ನಾನು ಪದೇ ಪದೇ ಬರೆಯುವುದು ಇದನ್ನೇ. ದುರಂತವೆಂದರೆ ಭ್ರಷ್ಟ ಹಾಗೂ ದುಷ್ಟ ಅಧಿಕಾರಿಗಳು ಸರ್ಕಾರದ ನ್ಯೂನತೆಗಳನ್ನು ತಮ್ಮಗಳ ತೆವಲಿಗಾಗಿ ಚೆನ್ನಾಗಿ ಬಳಕೆ ಮಾಡಿಕೊಂಡು ಕಾನೂನುಗಳು ತಮಗೆ ಹೇಗೆ ಬೇಕೋ ಹಾಗೆ ಬಳಕೆ ಮಾಡಿಕೊಳ್ಳುವುದರಲ್ಲಿ ನಿಸ್ಸೀಮರು. ಇದಕ್ಕೆ ಪಿಡಿಒ ಸಂಜು ಹಿಪ್ಪರಗಿ ಜೀವಂತ ಉದಾಹರಣೆ. ಈಗಾಗಲೇ ಸಾಕಷ್ಟು ವರದಿಗಳು ಮಾಡಿ ಪ್ರಸರಣಗೊಳಿಸಿದರೂ ಎಚ್ಚೆತ್ತುಕೊಳ್ಳದ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಕುಂಟೆಬಿಲ್ಲೆ ಆಡುತ್ತಿದ್ದಾರೆ. ಜಾನಕುರುಡ ಪ್ರದರ್ಶನ ಮಾಡುವ ಅಧಿಕಾರಿಗಳ ವರ್ಗ ತಮ್ಮ ಅಂಗಳಕ್ಕೆ ಬಂದ ದೂರುಗಳ ಕಾಟಾಚಾರಕ್ಕೆ ಮೇಲಾಧಿಕಾರಿಗಳ ಅಂಗಳಕ್ಕೆ ನುಗ್ಗಿಸಿ ಖೋಖೋ ಆಟಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ನಾನು ದಪ್ಪ ಚರ್ಮದ ಭಂಡ ಜಿಪಂ ಅಧಿಕಾರಿಗಳು ಅಂತ ಹೇಳುವುದು. ತೂ, ಇದು ಎಂತಹ ದುರಾಡಳಿತ ಕಣ್ರಿ.
ರವಿಕುಮಾರ್ ಬಿ ಕಾಸೆ ಸಾರಥ್ಯದಲ್ಲಿ ನಮ್ಮ ದೂತ.
ಹಿಂದಿನ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಟಿ ಭೂಬಾಲನ್ ಸಂಜು ಹಿಪ್ಪರಿಗೆಯ ಕುರಿತು ದೂರುಗಳು ನೀಡಲಾಗಿದೆ. ಆದರೆ ಸದರಿ ಅಧಿಕಾರಿ ಟಿ ಭೂಬಾಲನ್ ಸಂಜು ಹಿಪ್ಪರಿಗೆಯ ಮೇಲಿನ ದೂರುಗಳು ಪರಿಶೀಲನೆ ಮಾಡಿ ದೂರುಗಳಿಗೆ ಉತ್ತರ ಕೊಡುವ ಗೋಜಿಗೆ ಹೋಗಲಿಲ್ಲ. ತಮ್ಮಲ್ಲಿಗೆ ಬಂದ ದೂರುಗಳು ಜಿಲ್ಲಾ ಪಂಚಾಯತ್ ಕಸದ ಬುಟ್ಟಿ ಸೇರಿದವು. ದಿನಾಂಕ ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡ್ ಸಾವಿರ ಇಪ್ಪತ್ತ್ ಮೂರರಂದು ನೇರವಾಗಿ ಬೆಂಗಳೂರಿನಲ್ಲಿರುವ ಪಂಚಾಯತ್ ರಾಜ್ ಇಲಾಖೆಯ ಮುಖ್ಯಸ್ಥೆ ಉಮಾ ಮಹದೇವನ್ ಕಚೇರಿಗೆ ಭೇಟಿ ನೀಡಿ ಸಂಜು ಹಿಪ್ಪರಗಿ ಅಂಡ್ ಟೀಮ್ನ ಕುರಿತು ದೂರು ದಾಖಲಿಸಲಾಗಿದೆ. ಆದರೆ ಐಎಎಸ್ ಅಧಿಕಾರಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಮುಖ್ಯಸ್ಥೆ ಉಮ್ಮವ್ವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಗೊಳ್ಳುತ್ತಾ ಬಂದರು ತಿರುಗಿ ನೋಡದೆ ಹಾಗೂ ಉತ್ತರವೂ ನೀಡದೆ ತೆಪ್ಪಗೆ ಸರ್ಕಾರದ ಎಸಿ ರೂಮ್ನಲ್ಲಿ ಕುಳಿತಿದ್ದಾಳೆ. ಬಾಗಲಕೋಟ್ ಜಿಲ್ಲಾ ಪಂಚಾಯತ್ ಅನ್ನುವುದು ಭ್ರಷ್ಟರ ಬೀಡು. ನಾನು ಪದೇ ಪದೇ ಹೇಳುತ್ತಾ ಬಂದಿದ್ದೇನೆ. ಹಲವಾರು ವರ್ಷಗಳಿಂದ ಬೀಡು ಬಿಟ್ಟಿರುವ ತಂಡಕ್ಕೆ ಬಾಗಲಕೋಟ್ ಜಿಲ್ಲಾ ಪಂಚಾಯತ್ದಿಂದ ದೂರು ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಹೋದೆ ಗವಾಕ್ಷಿ ಎಂದರೆ ಬಂದೆನ ಪಿಸಾಚಿ ಎಂದು ಇಲ್ಲಿಗೆ ಬಂದು ಒಕ್ಕರಿಸುತ್ತಾರೆ. ಬಾಗಲಕೋಟ್ ಜಿಲ್ಲಾ ಪಂಚಾಯತ್ನ ಇತಿಹಾಸ. ಇದರಲ್ಲಿ ಸಂಜು ಹಿಪ್ಪರಿಗೆಯೂ ಒಬ್ಬ. ಬಾಗಲಕೋಟ್ ಜಿಲ್ಲೆಯಲ್ಲಿಯೇ ಪಿಡಿಒ ಆಗಿ ಪಂಚಾಯತ್ ರಾಜ್ ಇಲಾಖೆ ಹೊಕ್ಕ ಮನುಷ್ಯ ಪ್ರಭಾರ ನರೇಗಾ ಏಡಿಯಾಗಿ ಕುಳಿತು ಸದ್ದಿಲ್ಲದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾನೂನು ಬಾಹಿರ ಆದೇಶ ಪಡೆದು ಪ್ರಭಾರ ತಾಲೂಕ್ ಪಂಚಾಯತ್ ಇಒ ಆಗಿ ಅಮರಿಕೊಂಡಿದ್ದಾನೆ.
ಪ್ರಭಾರ ನರೇಗಾ ಎಡಿಯಾಗಿರುವ ಪಿಡಿಒ ಸಂಜು ಹಿಪ್ಪರಿಗೆ ಬೆನ್ನಿಗೆ ನಿಂತಿರುವ ಬಾಗಲಕೋಟ್ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಬಣ್ಣ ಬಯಲಾಗಿದೆ. ಕಳೆದ ತಿಂಗಳು ದಿನಾಂಕ ಇಪ್ಪತ್ತು ಎಂಟು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ದೂರು ನೀಡಲಾಗಿದೆ. ಅದರಲ್ಲಿ ಸಂಜು ಹಿಪ್ಪರಗಿ ಕೆಎಸ್ ಅಧಿಕಾರಿಯಲ್ಲ, ತಾಲೂಕ್ ಪಂಚಾಯತ್ ಇಒ ಗಾದಿಗೆ ಅಮರಿಕೊಂಡಿರುವುದು ಕಾನೂನು ಬಾಹಿರ. ಸರ್ಕಾರದ ಅಧೀನ ಕಾರ್ಯದರ್ಶಿ ಟಿ ಡಿ ನಾಗೇಂದ್ರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾಡಿದ ಆದೇಶ ನಕಲಿ ಇದೆ. ಇದರ ಬಗ್ಗೆ ಸಂಪೂರ್ಣ ತನಿಖೆ ಮಾಡಿ ಕೂಡಲೇ ಸಂಜು ಹಿಪ್ಪರಿಗೆಯನ್ನು ಮುಧೋಳ ತಾಲೂಕ್ ಪಂಚಾಯತ್ ಗಾದೆಯಿಂದ ತೆಗೆದುಹಾಕಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಲಿಖಿತ ದೂರು ನೀಡಲಾಗಿದೆ. ಸದ್ಯ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವ ಶಶಿಧರ್ ಕುರೇರ್ ನಮ್ಮ ದೂರಿನನ್ವಯ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಬರೆದ ಪತ್ರದಲ್ಲಿ ವಿಷಯ: ಶ್ರೀ ಸಂಜು ಹಿಪ್ಪರಗಿ, ಸಹಾಯಕ ನಿರ್ದೇಶಕರು, ಗ್ರಾಮೀಣ ಉದ್ಯೋಗ, ತಾಲೂಕ್ ಪಂಚಾಯತ್ ಜಮಖಂಡಿ, ಪ್ರಭಾರ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಮುಧೋಳ ಇವರನ್ನು ತಾಲೂಕ್ ಪಂಚಾಯತ್ ಮುಧೋಳ ಹುದ್ದೆಯ ಪ್ರಭಾರ ವ್ಯವಸ್ಥೆಯ ಕುರಿತು ಅಂತ ಬರೆದು ಜಾನ ನಡೆ ತೋರಿದ ಈ ಅಧಿಕಾರಿ ಪ್ರಭಾರ ನರೇಗಾ ಏಡಿ ಅಂತ ನಮೂದು ಮಾಡಿಲ್ಲ. ಸಂಜು ಹಿಪ್ಪರಿಗೆಯ ಮೂಲ ಹುದ್ದೆಯನ್ನು ಮರೆಮಾಚಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ಸಂಜು ಹಿಪ್ಪರಿಗೆಯನ್ನು ಕಾನೂನು ಬಾಹಿರ ಪ್ರಭಾರ ಇಒ ಹುದ್ದೆಗೆ ಕೂಡಿಸಿದ ಬಂಡ ಟಿ ಡಿ ನಾಗೇಂದ್ರನ ಆದೇಶವನ್ನು ಉಲ್ಲೇಖ ಒಂದರಡಿ ನಮೂದು ಮಾಡಿದ ಶಶಿಧರ್ ಕುರೇರ್ ಒಬ್ಬ ಐಎಎಸ್ ಅಧಿಕಾರಿ. ಇಲ್ಲಿ ಸಂಜು ಹಿಪ್ಪರಿಗೆಯ ರಕ್ಷಣೆಗೆ ನಿಂತಿದ್ದಾನೆ. ಟಿ ಭೂಬಾಲನ್, ಶಶಿಧರ್ ಕುರೇರ್ ಹಾಗೂ ಉಮಾ ಮಹಾದೇವನ್ ಐಎಎಸ್ ಅಧಿಕಾರಿಗಳು. ಇವರುಗಳು ತಮ್ಮ ಜೀವನವನ್ನು ನಾಗರಿಕರ ಸೇವೆಗಾಗಿಯೇ ಮುಡುಪಿಟ್ಟಿದ್ದಾರೆ. ಸರ್ಕಾರದ ಸಂಬಳ ಪಡೆದು, ಸರ್ಕಾರದ ನಿವೇಶನದಲ್ಲಿದ್ದು, ಸರ್ಕಾರದ ವಾಹನ ಪಡೆದು, ಅಷ್ಟೇ ಯಾಕೆ ಸ್ವಾಮಿ, ತಮ್ಮಗಳ ಭದ್ರತೆಗೆ ಸರ್ಕಾರವನ್ನು ಬಳಸಿ ಕರ್ನಾಟಕವನ್ನು ಚೆನ್ನಾಗಿ ಅಭಿವೃದ್ಧಿಪಡಿಸುವುದರಲ್ಲಿ ತಲ್ಲೀನರಾಗಿದ್ದಾರೆ. ಹೀಗಾಗಿ ನಾಗರಿಕರು ಬೊಬ್ಬೆ ಹೊಡೆದರೂ ಅಬ್ಬರಿಸುವುದಿಲ್ಲ. ಇಂತಹ ಅತಿ ಶ್ರೇಷ್ಠ ಅಧಿಕಾರಿಗಳಿಗೆ ನಾಗರಿಕರು ಗೌರವಿಸಲೇಬೇಕು. ಪ್ರತಿ ವರ್ಷ ಅಭಿವೃದ್ಧಿ ನೆಪದಲ್ಲಿ ಸರ್ಕಾರದಿಂದ ಹರಿದು ಬಂದ ನಾಗರಿಕರ ತೆರಿಗೆ ಹಣದಲ್ಲಿ ಮಜಾ ಉಡಾಯಿಸುತ್ತಾ ನಾಗರಿಕರ ದೂರುಗಳಿಗೆ ಸ್ಪಂದಿಸದೇ ಇರುವ ಪಂಚಾಯತ್ ರಾಜ್ ಅಧಿಕಾರಿಗಳಿಗೆ ಸರ್ಕಾರ ಬುದ್ಧಿ ಕಲಿಸಬೇಕಾಗಿದೆ. ಕರೋನಾದಂತಹ ಪಿಡುಗಿನಿಂದ ನಾಗರಿಕರು ಕಂಗಾಲಾಗಿದ್ದ ಟೈಮ್ನಲ್ಲಿ, ಇಡೀ ದೇಶವೇ ಲಾಕ್ ಆಗಿದ್ದ ಸಮಯದಲ್ಲಿ ತಕ್ಕ ಸಮಯವೆಂದು ಅರಿತ ಪಂಚಾಯತ್ನ ಅಧಿಕಾರಿಗಳು ಸಖತ್ತಾಗಿ ನುಂಗಿ ನೀರು ಕುಡಿದರು. ಕೋಟ್ಯಾಂತರ ರೂಪಾಯಿ ಬಿಲ್ಲು ಖರ್ಚು ಹಾಕಿದ್ದಾರೆ. ಸರ್ಕಾರ ಸಂಜು ಹಿಪ್ಪರಗಿ ಅಂಡ್ ಟೀಮ್ನ ಕುರಿತು ಹಾಗೂ ಪಂಚಾಯತ್ ರಾಜ್ ಇಲಾಖೆಗೆ ಬರುವ ಎಲ್ಲ ಯೋಜನೆಗಳ ಅನುದಾನಗಳನ್ನು ಸಂಪೂರ್ಣ ನ್ಯಾಯಾಂಗ ತನಿಖೆ ನಡೆಸಬೇಕು ಅನ್ನುವುದು ನಮ್ಮ ದೂತ ಸುದ್ದಿವಾಹಿನಿಯ ಉದ್ದೇಶ.
ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ. ನಮ್ಮ ದೂತ, ಬಾಗಲಕೋಟೆ.
ರವಿಕುಮಾರ್ ಬಿ ಕಾಸೆ ಸಾರಥ್ಯದಲ್ಲಿ ನಮ್ಮ ದೂತ ಸಮಾಜದ ಸಮತೋಲನವನ್ನ ಕಾಯ್ದುಕೊಂಡು ಜನತೆಗೆ ನ್ಯಾಯದ ಜೊತೆ ನೆಮ್ಮದಿಯ ಬದುಕಿಗೆ ಮುಕ್ತ ಅವಕಾಶ ಕಲ್ಪಿಸುವುದು ಮಾಧ್ಯಮದ ಹೊಣೆಗಾರಿಕೆ. ಹಾದಿ ತಪ್ಪಿದ ನಾಯಕರು, ದಾರಿ ತಪ್ಪಿಸುವ ಸಾಮಾಜಿಕ ಸಮಸ್ಯೆ, ಮೇರೆ ಮೀರಿದ ಭ್ರಷ್ಟಾಚಾರ, ಬಡ ಮಧ್ಯಮ ಜನರ ಮೇಲಾಗುವ ಹಲ್ಲೆ, ಅಧಿಕಾರಿಗಳ ಜನಪ್ರತಿನಿಧಿಗಳ ಅಕ್ರಮ ಸಂಪತ್ತಿನ ಮಾಹಿತಿಯೊಂದಿಗೆ ನೇರ ಸುದ್ದಿ ಮಾಧ್ಯಮವಾಗಿ ಸೌರಭ ನ್ಯೂಸ್, ದಿಟ್ಟ ವರದಿಗಳೊಂದಿಗೆ ನಮ್ಮ ದೂತ ನ್ಯೂಸ್, ನಿರಂತರವಾಗಿ Dootha twenty four into seven news.